eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಸಪ್ನಾ. ಇರಾನ್ನ ಟೆಹರಾನ್ನಲ್ಲಿರೋ ಅತಿಥಿ ಗೃಹದಲ್ಲಿ ಉಳಿದುಕೊಂಡಿದ್ದ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಅವರನ್ನ ಜುಲೈ 30ರಂದು ಹತ್ಯೆ ಮಾಡಲಾಗಿತ್ತು. ಹನಿಯೆ ಅವರಿಗೆ ನೀಡಿದ್ದ ಭದ್ರತೆಯಲ್ಲಿ ಉಂಟಾದ ಲೋಪಕ್ಕೆ ಸಂಬಂಧಿಸಿದಂತೆ ಗುಪ್ತಚರ ಇಲಾಖೆಯ ಹಿರಿಯ ಅಧಿಕಾರಿಗಳು, ಸೇನಾಧಿಕಾರಿಗಳು ಹಾಗೂ ಟೆಹರಾನ್ನಲ್ಲಿರೋ ಸೇನೆಯ ಅತಿಥಿ ಗೃಹದಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಸೇರಿದಂತೆ 20ಕ್ಕೂ ಹೆಚ್ಚು ಮಂದಿಯನ್ನ ಬಂಧನ ಮಾಡಲಾಗಿದೆ ಅಂತ ಈ ಪ್ರಕರಣದ ತನಿಖೆ ಬಗ್ಗೆ ತಿಳಿದಿರೋ ಇರಾನ್ನ ಉನ್ನತ ಅಧಿಕಾರಿಗಳು ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಹನಿಯೆಯ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಮುಂದಾಗಿರೋ ಇರಾನ್ ಇಸ್ರೇಲ್ ಮೇಲೆ ಪ್ರತಿದಾಳಿ ನಡೆಸೋದಕ್ಕೆ ಇದೀಗ ಮುಂದಾಗಿದೆ. ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಇಸ್ರೇಲ್ ಮೇಲೆ ಯುದ್ಧ ಸಾರಿದ್ದಾರೆ. ಅಲ್ಲದೆ ಹನಿಯೆಯವರ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳೋದು ಟೆಹರಾನ್ನ ಕರ್ತವ್ಯ ಆಗಿದೆ ಅಂತ ಅವರು ಹೇಳಿದ್ದಾರೆ. ಈ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಬಾಂಗ್ಲಾದೇಶದಲ್ಲಿ Instagram, ಟಿಕ್ಟಾಕ್, WhatsApp, YouTube ಮತ್ತು ಇತರ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳನ್ನು ಬ್ಯಾನ್ ಮಾಡಲಾಗಿದೆ. ಆಗಸ್ಟ್ 2ರಂದು ಈ ನಿರ್ಧಾರ ಘೋಷಣೆ ಮಾಡಲಾಗಿದೆ ಅಂತ ಗ್ಲೋಬಲ್ ಐಸ್ ನ್ಯೂಸ್ ತನ್ನ ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ವರದಿ ಮಾಡಿದೆ. ಶುಕ್ರವಾರದಿಂದ ಈ ಸಾಮಾಜಿಕ ಜಾಲತಾಣಗಳನ್ನು ಬಾಂಗ್ಲಾದೇಶದಲ್ಲಿ ಬಳಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಾಂಗ್ಲಾದೇಶ ತನ್ನ ಈ ನಿರ್ಧಾರ ಪ್ರಕಟಿಸೋದಕ್ಕೂ ಮುನ್ನ ಟರ್ಕಿಯು ಇದೇ ರೀತಿಯ ಆದೇಶವನ್ನ ಪ್ರಕಟ ಮಾಡಿದೆ. ಟರ್ಕಿಯಲ್ಲಿ Instagram ಅನ್ನ ನಿಷೇಧ ಮಾಡಲಾಗಿದೆ. ವರದಿಗಳ ಪ್ರಕಾರ ಜುಲೈನಲ್ಲಿ ಮೇಟಾದ ಪ್ಲಾಟ್ಫಾರ್ಮ್ಗಳಾದ Instagram ಮತ್ತು Facebook ಅನ್ನ ನಿರ್ಬಂಧಿಸಿದ ಬೆನ್ನಲ್ಲೇ ಈಗ ಪ್ಲಾಟ್ಫಾರ್ಮ್ಗಳನ್ನು ಕೂಡ ನಿಷೇಧ ಮಾಡಲಾಗಿದೆ. 2024ರ ಬಾಂಗ್ಲಾದೇಶ ಕೋಟಾ ಸುಧಾರಣೆ ಚಳುವಳಿಯ ಬೆನ್ನಲ್ಲೇ ಬಾಂಗ್ಲಾದೇಶ ಸರ್ಕಾರ ಈ ಕ್ರಮವನ್ನ ಕೈಗೊಂಡಿದೆ. ಆಗಸ್ಟ್ 2ರಂದು ಮಧ್ಯಾಹ್ನ 12:15 ಸುಮಾರಿನಿಂದ ಮೊಬೈಲ್ ನೆಟ್ವರ್ಕ್ಗಳ ಮೂಲಕ ಮೆಟಾದ ಪ್ಲಾಟ್ಫಾರ್ಮ್ಗಳನ್ನು ಬಳಸಲಾಗ್ತಾ ಇಲ್ಲ ಅಂತ ವರದಿಯಾಗಿದೆ. ಹಾಗೇನೆ ರಷ್ಯಾದಲ್ಲಿಯೂ ಕೂಡ ಗೂಗಲ್, ಆಂಡ್ರಾಯ್ಡ್ ಹಾಗೂ iOS ಪ್ಲಾಟ್ಫಾರ್ಮ್ಗಳನ್ನು ಬ್ಯಾನ್ ಮಾಡೋದಕ್ಕೆ ಮುಂದಾಗಿದೆ ಅಂತ ವರದಿಯಾಗಿದೆ. ಇದಕ್ಕೆಲ್ಲ ಕಾರಣ ಇದರಲ್ಲಿರೋ ಪಾಶ್ಚಿಮಾತ್ಯ ದೇಶಗಳ ಬೇಹುಗಾರಿಕೆ ಮತ್ತು ತಮ್ಮ ದೇಶಗಳಲ್ಲಿ ಅದನ್ನ ಉಪಯೋಗಿಸಿಕೊಂಡು ರಾಜಕೀಯ ಬದಲಾವಣೆಗೆ ಬಳಸ್ಕೊಳ್ಳೋದನ್ನ ತಡೆಯೋದಕ್ಕೆ ಅಂತ ಹೇಳಲಾಗ್ತಾ ಇದೆ. ಮಾಲ್ಡೀವ್ಸ್ ಸರ್ಕಾರ ಸುಮಾರು 9 ತಿಂಗಳ ನಂತರ ತನ್ನ ಭಾರತ ವಿರೋಧಿ ನಿಲುವಿನಿಂದ ಹಿಂದೆ ಸರಿದಿದೆ. ಭಾರತ ಉಡುಗೊರೆಯಾಗಿ ನೀಡಿದ್ದ ಡಾರ್ನಿಯರ್ ವಿಮಾನವನ್ನ ವೈದ್ಯಕೀಯ ಸಮಯಕ್ಕಾಗಿ ಬಳಸಲಾಗೋದು ಅಂತ ಘೋಷಿಸೋದ್ರಿಂದ ಹಿಡಿದು ಭಾರತೀಯ ಪ್ರವಾಸಿಗರನ್ನ ಸೆಳೆಯೋದಕ್ಕೆ ‘ವೆಲ್‌ಕಮ್ ಇಂಡಿಯಾ’ ಶೀರ್ಷಿಕೆಯ ರೋಡ್ ಶೋಗಳನ್ನ ನಡೆಸೋವರೆಗೆ ಗಮನಾರ್ಹ ಬೆಳವಣಿಗೆಗಳು ಮಾಲ್ಡೀವ್ಸ್ನಿಂದ ಕಂಡುಬಂದಿದೆ. Maldives Marketing and Public Relations Corporation, Maldives Association of Travels Agents and Tour Operators ಹಾಗೂ ಮಾಲ್ಡೀವ್ಸ್ ನ್ಯಾಷನಲ್ ಹೋಟೆಲ್ಗಳು ಮತ್ತು ಗೆಸ್ಟ್ ಹೌಸ್ ಅಸೋಸಿಯೇಷನ್ ಸಹಯೋಗದೊಂದಿಗೆ ಮುಂಬೈ ಮತ್ತು ಬೆಂಗಳೂರಿನಲ್ಲಿ ‘ವೆಲ್‌ಕಮ್ ಇಂಡಿಯಾ’ ಶೀರ್ಷಿಕೆಯ ರೋಡ್ ಶೋಗಳನ್ನು ಮಾಲ್ಡೀವ್ಸ್ ನಡೆಸ್ತಾ ಇದೆ.
ಅಮೆರಿಕ ತನ್ನ ಹೆಚ್ಚುವರಿ ವಾಯುಸೇನಾ ಹಡಗುಗಳು ಮತ್ತು ನೌಕಾಸೇನೆಯನ್ನ ಮಧ್ಯಪಾಶ್ಚ್ಯ ಏಷಿಯಾಗೆ ರವಾನೆ ಮಾಡೋದಕ್ಕೆ ಆದೇಶಿಸಿದೆ. ಇರಾನ್ ಇಸ್ರೇಲ್ ಮೇಲೆ ಪ್ರತಿದಾಳಿ ನಡೆಸೋದಕ್ಕೆ ಸಜ್ಜಾಗಿರೋ ಸಮಯದಲ್ಲಿ ಅಮೆರಿಕ ತನ್ನ ಹೆಚ್ಚುವರಿ ವಾಯುಸೇನಾ ಹಡಗುಗಳು ಮತ್ತು ನೌಕಾಸೇನೆಯನ್ನ ನಿಯೋಜನೆ ಮಾಡಿದೆ. ಇರಾನ್ನ ಸಂಭವನೀಯ ದಾಳಿಯಿಂದ ಇಸ್ರೇಲ್ ಅನ್ನ ರಕ್ಷಿಸೋದಕ್ಕೆ ಯುನೈಟೆಡ್ ಸ್ಟೇಟ್ಸ್ ಹೆಚ್ಚುವರಿ ಯುದ್ಧ ನೌಕೆಗಳು ಮತ್ತು ಯುದ್ಧ ವಿಮಾನಗಳನ್ನ ಮಧ್ಯಪಾಶ್ಚ್ಯಕ್ಕೆ ನಿಯೋಜಿಸ್ತಾ ಇದೆ ಅಂತ ಪೆಂಟಗನ್ ಹೇಳಿದೆ. ಇರಾನ್ನಲ್ಲಿ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಮತ್ತು ಲೆಬಾನಿನ ಹೆಜ್ಬುಲ್ಲಾದ ಪ್ರಮುಖ ಕಮಾಂಡ್ ಅವರ ಹತ್ಯೆಯಿಂದಾಗಿ ಈ ಪ್ರದೇಶದಲ್ಲಿ ಉದ್ವಿಗ್ನತೆ ಮುಂದುವರೆದಿದೆ. ಇರಾನ್ ನಾಯಕ ಅಯತುಲ್ಲಾ ಖಮೇನಿ ಅವರು ಹನಿಯೆಹ ಹತ್ಯೆಗೆ ಇಸ್ರೇಲ್ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲಾಗುವುದು ಅಂತ ಪ್ರತಿಜ್ಞೆ ಮಾಡಿದ್ದಾರೆ ಮತ್ತು 3 ದಿನಗಳ ರಾಷ್ಟ್ರೀಯ ಶೋಕಾಚರಣೆಯನ್ನ ಘೋಷಣೆ ಮಾಡಿದ್ದಾರೆ. ಹಮಾಸ್ ನಾಯಕನನ್ನ ಬುಧವಾರ ಟೆಹರಾನ್ನಲ್ಲಿ ಕೊಲ್ಲಲಾಗಿದೆ. ಸುಮಾರು 3,000 ಜನರನ್ನ ಬಲಿ ಪಡೆದ 2001ರಲ್ಲಿ ನಡೆದ 9/11 ಭಯೋತ್ಪಾದಕ ದಾಳಿಯ ಮಾಸ್ಟರ್ ಮೈಂಡ್ ಖಾಲಿದ್ ಶೇಖ್ ಮೊಹಮ್ಮದ್ ಮತ್ತು ಈತನ ಸಹಚರರಾದ ಕುವೈತಿ ಪಾಕಿಸ್ತಾನಿ ಎಂಜಿನಿಯರ್ ಮತ್ತು ಇತರ ಇಬ್ಬರು ಆರೋಪಿಗಳೊಂದಿಗೆ ಮಾಡಿಕೊಂಡಿದ್ದ ವಿಚಾರಣಾ ಪೂರ್ವ ಒಪ್ಪಂದವನ್ನ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ರದ್ದುಪಡಿಸಿದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಖಾಲಿದ್ ಶೇಖ್ ಮೊಹಮ್ಮದ್ ಮತ್ತು ಈತನ ಸಹಚರರೊಂದಿಗೆ ವಿಚಾರಣಾ ಪೂರ್ವ ಒಪ್ಪಂದವನ್ನ ಮಾಡಿಕೊಂಡಿರುವುದಾಗಿ ಗುರುವಾರ ಅಮೆರಿಕ ಘೋಷಣೆ ಮಾಡಿತ್ತು. 27 ತಿಂಗಳ ಮಾತುಕತೆಯ ಬಳಿಕ ಈ ಒಪ್ಪಂದ ಏರ್ಪಟ್ಟಿತ್ತು. ಇದರ ಪ್ರಕಾರ ಮೊಹಮ್ಮದ್ ಮತ್ತು ಇತರ ಆರೋಪಿಗಳಾದ ವಾಲಿದ್ ಬಿನ್ ಅತ್ತಾಶ್ ಮತ್ತು ಮುಸ್ತಫಾ ಹೌಸಾನಿ ಎಂಬುವರಿಗೆ ವಿಧಿಸಲಾಗಿದ್ದ ಗಲ್ಲು ಶಿಕ್ಷೆಯನ್ನ ಹಿಂಪಡೆಯಲಾಗುವುದು ಅಂತ ರಕ್ಷಣಾ ಇಲಾಖೆ ಹೊರಡಿಸಿದ ಪ್ರಕಟಣೆಯಲ್ಲಿ ತಿಳಿಸಲಾಗಿತ್ತು. 27 ತಿಂಗಳ ಮಾತುಕತೆಯ ಬಳಿಕ ಈ ಒಪ್ಪಂದ ಏರ್ಪಟ್ಟಿತ್ತು. ಇದರ ಪ್ರಕಾರ ಮೊಹಮ್ಮದ್ ಮತ್ತು ಇತರ ಆರೋಪಿಗಳಾದ ವಾಲಿದ್ ಬಿನ್ ಅತಾಶ್ ಮತ್ತು ಮುಸ್ತಫಾ ಎಂಬುವವರಿಗೆ ವಿಧಿಸಲಾಗಿದ್ದ ಗಲ್ಲು ಶಿಕ್ಷೆಯನ್ನ ಹಿಂಪಡೆಯಲಾಗುವುದು ಅಂತ ರಕ್ಷಣಾ ಇಲಾಖೆ ಹೊರಡಿಸಿದ ಪ್ರಕಟಣೆಯಲ್ಲಿ ತಿಳಿಸಲಾಗಿತ್ತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina.com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.